ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
So bhagavan sir, ಈಗ ನೀವು ಆತ್ಮಗಳಿಗೆ ಸಂಬಂಧಪಟ್ಟಂತೆ ತುಂಬ ಕೇಸ್ಗಳು ಅಟೆಂಡ್ ಮಾಡ್ತಾ ಇದ್ದೀರಾ. ಅದರದ್ದೇ ಅನುಭವಗಳು ನಮ್ಮ ವೀಕ್ಷಕರ ಮುಂದೆ ಸಾಕಷ್ಟು ವಿಚಾರಗಳು ಹೇಳಿದ್ದೀರಾ. ದೈವಗಳ ವಿಚಾರಗಳಲ್ಲಿ ದೇವರು ಕೂಡ ಕೆಲವೊಂದು ಸರಿ ಮಾರ್ಗದರ್ಶನಗಳು ತೋರಿಸ್ತಾರೆ, ಕೆಲವೊಂದು ದಾರಿಗಳನ್ನ ತೋರಿಸ್ತಾರೆ. ಎಲ್ಲೋ ಒಂದು ರೀತಿ ಇಕ್ಕಟ್ಟಿರೋ ಪರಿಸ್ಥಿತಿನಲ್ಲಿ ಯಾವುದೋ ಒಂದು ರೀತಿ ದೈವ ದೇವರು ಅವರ ಕಣ್ಣಿಗೆ ಯಾವುದೋ ಒಂದು ದಾರಿಗಳನ್ನ ತೋರಿಸ್ತಾರೆ ಅನ್ನೋದು ವಿಚಾರ. ನಿಮ್ಮ ಅನುಭವದಲ್ಲಿ ಸಾಕಷ್ಟು ಕೇಸುಗಳು ನೀವು ನೋಡಿರ್ತೀರ, ನಿಮಗೂ ಸಾಕಷ್ಟು ಅನುಭವಗಳಾಗವೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೈವ ದಾರಿ ತೋರಿಸುತ್ತಾ ಅನ್ನೋ ಥರ ನಾವು ನೋಡ್ತೀವಿ ಅಂದರೆ ಏನು ಹೇಳ್ತೀರಾ ಇದಕ್ಕೆ?
ನೀವು ತುಂಬ ಯಾಕಂದ್ರೆ ಯಾರೂ ಕೇಳಲ್ಲ ಈ ಥರ ಕ್ವಶನ್ಗಳು, ನೀವು ಕರೆಕ್ಟಾಗಿ ಕೇಳಿದ್ದೀರ. ಅದಕ್ಕೆ ಒಂದು ಸಣ್ಣ ಸಣ್ಣ ಎರಡು ಉದಾಹರಣೆ ಕೊಟ್ಬಿಟ್ಟು ಮೇಜರ್ ಪಾಯಿಂಟಿಗೆ ನಾನು ಬರ್ತೀನಿ. ಯಾಕಂದರೆ ಮನುಷ್ಯನ ಕೈಯಲ್ಲಿ ಒಬ್ಬ ಮನುಷ್ಯನಿಗೆ ಕೆಟ್ಟೋಗಿರೋನಿಗೆ, ಕೆಳಗೆ ಬಿದ್ದಿರೋನಿಗೆ ರೆಡಿ ಮಾಡೋ ಶಕ್ತಿನ ಕೊಡೋದು ಭಗವಂತನೇ.
ಹೌದು.
ದೇವ್ರಿಗಿಂತ ದೊಡ್ಡವರು ಯಾರೂ ಇಲ್ಲ.
ಹ್ಞೂ
ದೇವ್ರು ನಮ್ಮ ಹಿಂದೆ ನಿಂತ್ಕೊಂಡು ನಮ್ಮಲ್ಲಿ ಶಕ್ತಿ ಕೊಟ್ಟು ಪ್ರತಿಯೊಬ್ಬ ಮನುಷ್ಯನಿಗೂ ಶಕ್ತಿ ಕೊಡೋಕ್ಕಾಗಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ದಾರಿ ತೋರ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರವ್ರ ತಕ್ಕಂತೆ, ಅವ್ರವ್ರ ಯೋಗ್ಯತೆಗೆ ತಕ್ಕಂತೆ ಅವ್ರಿಗೆ ಶಕ್ತಿ ಕೊಟ್ಟು ನೀನು ಈ ಕೆಲಸ ಮಾಡ್ಕೊಂಡು ಹೋಗು, ನೀನು ಈ ಕೆಲಸ ಮಾಡ್ಕೊಂಡು ಹೋಗು ಬಿಟ್ಟಿರ್ತಾರೆ.
ಹ್ಞೂ
ನಂದು ಯಾವುದೋ ಕೆಲಸ, ನಾನು ಯಾವುದೋ ರಸ್ತೆಯಲ್ಲಿ ಬಂದು ಸಂಪಾದನೆ ಮಾಡ್ತಾಯಿದ್ದೀನಿ.
ಹ್ಞೂ ಹೌದು.
ನನಗೆ ಈ ಕಾಲು ಕಳ್ಕೊಳ್ಬೇಕಾದ್ರೆ ಈ ದೇವರು ಒಬ್ರಿಗೆ ಬಾವಿಲಿ ನೀರು ಬರಲ್ಲ ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ರು. ದೇವ್ರು ಹೂವು ಕೊಡ್ತು. 10 ದಿವಸದಲ್ಲಿ ಒಬ್ಬ ಬರ್ತಾನೆ, ಈ ಬಾವಿ ರೆಡಿ ಮಾಡಿಕೊಡ್ತೇನೆ ಅಂದರು. ಆ ಎಮ್ಮ ಕೂತ್ಕೊಂಡು ದೇವಸ್ಥಾನದಲ್ಲಿ ಹೇಳ್ಬಿಟ್ಲು.
ಹ್ಞೂ
ಅದೇ ಥರ 10 ದಿವಸ ಕರೆಕ್ಟಾಗಿ ನಾನು ಆ ಜಾಗ ಹೋದೆ, 300 ಕಿಲೋಮೀಟ್ರು ಅಲ್ಲಿ ನೀರು ಬರೋ ಥರ ಮಾಡಿದೆ. ಬಟ್ ಅಲ್ಲಿಂದ ದರಿದ್ರ ಎತ್ಕೊಂಬಂದೆ, ಈ ಕಾಲು ಕಳ್ಕೊಂಡೆ, 6.5 ಲಕ್ಷ ಖರ್ಚು ಮಾಡಿದೆ.
ಹೌದು.
ದೇವ್ರು ಒಳ್ಳೇದು ಮಾಡ್ತಾರೆ. ಇಲ್ಲಿ ನಮಗೆ ಇಲ್ಲಿ ಪ್ರಾಣ ಹೋಗೋಂತನೂ ಅವ್ರಿಗೆ ಒಳ್ಳೇದಾಯಿತು, ಬಟ್ ಆದರೆ ನನಗೆ ಡ್ಯಾಮೇಜ್ ಆಯಿತು.
ಸೊ ಅವ್ರಿಗೆ ಒಳ್ಳೇದಾಯಿತು, ನಿಮ್ಗೆ ಕೆಟ್ಟದಾಯಿತು. ಹ್ಞೂ
ಈ ಥರ ಭಾಳಷ್ಟು ಸುಮಾರು ಜನ ನನ್ನ ನಂಬರ್ ತೊಗೊಂಡು, ಸರ್ ಇವತ್ತು swadesh media ನೋಡಿದೆ, ನಾನು ತುಂಬ ವರ್ಷದಿಂದ ಕಣ್ಣಲ್ಲಿ ನೀರಲ್ಲಿ ಇಕ್ತಿದ್ದೆ, ನಿಮ್ಮ ಎಪಿಸೋಡ್ ಬಂತು ನೋಡಿದೆ, ನಾನು ನಿಮ್ಮ ಫೋನ್ ನಂಬರ್ ಮಾಡಬೇಕನ್ನಿಸ್ತು, ನಾನು ಮಾಡಿದೆ. 2 ತಿಂಗಳಾಯಿತು ನಂಬರ್ ತೊಗೊಂಡು, ನಿಮ್ಗೆ ಮಾಡೋದು ಬೇಡ ಅಂತ ಯೋಚನೆ ಮಾಡ್ದೋ ಯೋಚನೆ ಮಾಡ್ದೋ ಎಲ್ಲ ಕಡೆ ಕಾಂಟ್ಯಾಕ್ಟ್ ಮಾಡ್ದೋ. ಜನಗಳು ಯಾರೂ ಗುಗ್ಗುಗಳಲ್ಲ, ನನ್ನ ನಂಬರ್ ನೋಡಿದ ತಕ್ಷಣ ಮಾಡೋಕ್ಕೆ. ನೀವು 10 ಜನತ ಹೋಗಿರ್ತೀರ, 10 ಜನತ ಕಳ್ಕೊಂಡಿರ್ತೀರ, 10 ಜನತ ಹೋಗಿ ಎಲ್ಲೂ ಆಗಲ್ಲ ಅಂತ ಗೊತ್ತಾದಾಗ ಹುಡ್ಕೊಂಬತ್ತೀರ.
ಹ್ಞೂ
ಅದಕ್ಕೆ ನನಗೆ ಬೇಜಾರೇ ಇಲ್ಲ. ಯಾಕೆ ನೀವು ಕಳ್ಕೊತೀರ ಅಂದರೆ ಅಲ್ಲಿವರೆಗೂ ನಿಮ್ಮ ಟೈಮ್ ಸರಿ ಇಲ್ಲ, ನಿಮ್ಮ ಗ್ರಾಚಾರ ಬಿಡುಗಡೆ ಆಗಿಲ್ಲ.
ಹ್ಞೂ ಹೌದು. ಹ್ಞೂ
ಹೇಳ್ತೀರ, ನೀವೇ ಹೇಳ್ತೀರ ಎಷ್ಟೋ ಜನಕ್ಕೆ, ಅಯ್ಯೋ ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತು, ಇಲ್ಲಿ ಹೋಮ ಮಾಡಿಸ್ತು, ಅಲ್ಲಿ ಇದು ಮಾಡಿಸ್ತು, ಏನು ಮಾಡಿದ್ರು ಕೂಡ ಏನೂ ಜರುಗ್ತಾ ಇಲ್ಲ, ಇಷ್ಟೊಂದು ಕಷ್ಟ ಐತೆ ಅಂತ ಹೇಳ್ತೀರಿ. ಯಾಕೆ? ನಿಮ್ಮ ಟೈಮ್ ಚೆನ್ನಾಗಿದ್ದಾಗ ನಿಮ್ಗೆ ಯಾವ ದೇವರು ಕೈ ಹಿಡಿಯಲ್ಲ. ನಿಮ್ಮ ಟೈಮ್ ನಾಳೆಯಿಂದ ಸ್ಟಾರ್ಟ್ ಅಂದ ತಕ್ಷಣ ನಿಮ್ಗೆ ಯಾವನೊಂದು ದಾರಿಲಿ ಹೋಗೋ ಬಿಕಾರಿ ಸಿಗ್ತಾನೆ, ನಿಮ್ಗೆ ಒಳ್ಳೇದು ಮಾಡ್ಬಿಟ್ಟು ಹೋಗ್ತಾನೆ. ಆ ಬಿಕಾರಿನೇ ನಾವು ಅಂತ ತಿಳ್ಕೊಳ್ಳಿ.
ಸೊ ಅದು ದೈವಗಳು ಎಲ್ಲೋ ಒಂದು ರೀತಿ ಕನೆಕ್ಷನ್ ಕೊಟ್ಟಿರುತ್ತೆ.
ಅಂತಂದೇಳಿ ನಾನು ಇವ್ರಿಗೆ ಒಂದು ಫೋಟೋ ತೋರಿಸ್ತಿದ್ದೇನೆ, ರಿವೀಲ್ ಮಾಡೋಕ್ಕಾಗಲ್ಲ, ತೋರಿಸ್ತೀನಿ. ಒಂದು ಹೆಂಗಸ್ಗೆ 19-18 ವರ್ಷ ಆಗಿದೆ ಮದುವೆ ಆಗಿ, 18 ವರ್ಷ ಸುಸ್ಥಿತಿಲಿರ್ತಕ್ಕಂಥ ಫ್ಯಾಮಿಲಿ, ಗಂಡ ಬಂದು ಒಳ್ಳೆ ಎಜುಕೇಟೆಡು, ಅವರೊಬ್ಬ ಡಾಕ್ಟ್ರು. ಸರ್, ಮದುವೆ ರಿಸೆಪ್ಷನಲ್ಲಿಂದ ಏನು ಕೋಪ ಬರ್ತಿದೆ ಹೆಂಡತಿ ಮೇಲೆ?
ಸಂಭ್ರಮ, ಖುಷಿ ಇರಬೇಕಲ್ವಾ?
ಅಲ್ಲ ಸರ್, ಮದುವೆ ನೋಡಿ ಯಾವಾಗ ತಾನೇ ಇದು ಮಾಡಿ ಮದುವೆ ಆಯಿತು, ರಿಸೆಪ್ಷನ್ಗೆ ನಿಲ್ಸವ್ರೆ ಸರ್. ರಿಸೆಪ್ಷನ್ ಹೆಂಡತಿ ಮಕ್ಕಳು ನೋಡಿದ್ರೆ ಹಿಂಗೆ ತಿರ್ಕೊಳ್ತಾರಂತೆ. ಈ ಅಮ್ಮನಿಗೆ ಅಲ್ಲೇ ಶುರು, ಇವತ್ತು ಮದುವೆ ಆಗಿದೆ ಈಗಲೇ ಶುರು ಎಲ್ಲಪ್ಪ ಅಂತ. ಆ ಅಮ್ಮ ಪಾಪ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು ಆ ಅಮ್ಮನಿಗೆ. ಅವ್ರಿಗೆ ಏನೇನು ಚಟಗಳಿತ್ತು ಏನೇನಿತ್ತು ಗೊತ್ತಿಲ್ಲ ಅವ್ರ ಯಜಮಾನ್ರಿಗೆ. ಸರ್, ಸತತವಾಗಿ 2 ಮಕ್ಕಳುಗಳಾಗೋಯ್ತು ಅವ್ರಿಗೆ, ಒಳ್ಳೆ ಮಕ್ಕಳುಗಳು. ಆದರೆ ಆ ಅಮ್ಮ ಆ ಯಪ್ಪನ ಬಗ್ಗೆ ಎಷ್ಟು ಒಳ್ಳೆ ಮನೋಭಾವ ಇಟ್ಕೊಂಡು ಇವತ್ತು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ ಅಂತ 14 ವರ್ಷ 15 ವರ್ಷ ಕಾಯ್ದಿದ್ದಾರೆ. ಅಷ್ಟರಲ್ಲಿ 2 ಮಕ್ಕಳಾಗೋಯ್ತು. ಬೆಳಗ್ಗೆ ಎದ್ದರೆ ಆ ವ್ಯಕ್ತಿ ಟಿಫನ್ ಮಾಡಲ್ಲ ಇವ್ರ ಹತ್ರ,
ಮತ್ತೆ ಹೋಟೆಲ್ಲ?
ಸ್ವಂತ ಅವರೇ ಕಾಫಿ ಮಾಡ್ಕೋತಾರೆ, ಹೋಟ್ಲಲ್ಲಿ ಟಿಫನ್ ತಿಂತಾರೆ.
ಹಾಂ, ಓಕೆ.
ರಾತ್ರಿ 1 ಗಂಟೆಗೆ ಬರ್ತಾರೆ ಮನೆಗೆ. ಎಲ್ಲೋಗಿ ಬರ್ತಾರೋ ಏನು ಮಾಡ್ತಾರೆ? ಅವರು ಪ್ರೊಫೆಷ್ನಲ್, ಒಬ್ಬರು ಡಾಕ್ಟ್ರು.
ಸೊ ಎಜುಕೇಟೆಡ್ ಚೆನ್ನಾಗಿ. ಹ್ಞೂ,
ಈಗ ನಾವು ಏನು ಹೇಳ್ಬೇಕಂತವ್ರಿಗೆ?
ಹೌದು, ಅವರೇ 10 ಜನಕ್ಕೆ ಬುದ್ಧಿ ಹೇಳೋರು ಬಂದು
ಅವ್ರು ಎಜುಕೇಟೆಡ್. ಅದ್ರೊಳಗೂ ಒಂದು ಹೆಂಗಸು ಮದುವೆ ಆಗಿ 17-18 ವರ್ಷ ಆದರೂ 14 ವರ್ಷದ ಮಕ್ಕಳವ್ರೆ, ಇವ್ರು ಈ ಥರ ಮಾಡ್ತಿದ್ರೆ ಯಾವ ಹೆಂಡ್ತಿ ಜೊತೇಲಿ ಇರ್ತಾರೆ?
ಕಷ್ಟ ಆಗುತ್ತೆ.
ಬಿಟ್ಟೋಗೋರು ಭಾಳಷ್ಟು ಜನ ನಿದರ್ಶನ ನೋಡ್ತಾ ಇರ್ತೀವಿ ನಾವು ಯೂಟ್ಯೂಬಲ್ಲಿ.
ಹೌದು.
ಮದುವೆ ಆಗಿ 3 ತಿಂಗಳು ಬಿಟ್ಟರು, 6 ತಿಂಗಳು ಬಿಟ್ಟರು, ವರ್ಷಕ್ಕೆ ಬಿಟ್ಟರು, 3 ವರ್ಷ ಬಿಟ್ಟರು, ಮಕ್ಕಳಾದ್ಮೇಲೆ ಬಿಟ್ಟರು ಅಂತ ಕೇಳ್ತಾನೆ ಇರ್ತೀವಿ. ಅದರಲ್ಲಿ ಅಮ್ಮ ನನ್ನ ಈ ಕೇಸ್ ಬಂದಾಗ ಅಷ್ಟೊತ್ತಿಗಾಗಲೇ ಅವ್ರು ಹೆಚ್ಚು ಕಮ್ಮಿ ಸುಮಾರು ಲಕ್ಷಾಂತರ ರೂಪಾಯಿ ಕಳೆದುಬಿಟ್ಟಿದ್ದಾರೆ. ಏನು ಇವ್ರನ್ನ ಸರಿ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಕಳೆದಿದ್ದಾರೆ. ನನಗೆ ಇದು ಕಾಲ್ ಬಂತು.
ಹ್ಞೂ
ಕಾಲ್ ಬಂದು ಕತೆ ಸರ್ ಒಂದು 5 ನಿಮಿಷ ನಿಮ್ಮನ್ನು ಮಾತಾಡ್ಬಿಡ್ತೀನಿ ಅಂದರು. ಮಾತಾಡಿ ಅಂದೆ. ನಾನು ಕೂತ್ಕೊಂಡು ಶೂಟಿಂಗ್ ಮಾಡ್ತಿರೋ ಜಾಗಕ್ಕೆ ಹೆಚ್ಚು ಕಮ್ಮಿ ಒಂದು 20 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಏನಮ್ಮ ಅಂದರೆ, ಇಲ್ಲ ಈ ಥರ ನನಗೆ ಇಷ್ಟು ವರ್ಷ ಆಯ್ತು ಮದುವೆ ಆಗಿ ಹಿಂಗಾಯ್ತು ಹಿಂಗಿದೆ. 20 ವರ್ಷ 18 ವರ್ಷ ಹೆಂಗಮ್ಮ ಇದೆಯಾ ನೀನು ಅವ್ರ ಜೊತೇಲಿ? ಏನು ಮಾಡೋ ಸರ್, ವಿಧಿ ಇಲ್ಲ, ನಮ್ಮ ತಂದೆ ಮನೆ ಕಡೆನೂ ಕಷ್ಟ, ನಾನು ತಲೆ ಬಗ್ಗಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ದಿವಸ ನನ್ನ ಕೈಯಿಂದ ನೀರು ಕೊಟ್ಟರು ಕುಡಿಯಲ್ಲ, ನಾಷ್ಟ ತಿನ್ನಲ್ಲ, ರೇಗ್ ಬಿಡ್ತಾರೆ, ಮಖ ಕೊಟ್ಟು ಮಾತಾಡ್ಸಲ್ಲ. ಸರಿ, ಈಗ ಅವ್ರದ್ದು ಒಂದು ಫೋಟೋ ಬೇಕಾಗ್ತದಲ್ಲ, ಏನು ಮಾಡ್ತೀರಾ ಅಂದೆ. ಸರ್ ಒಂದು ಫೋಟೋ ಐತೆ ಕಳಿಸ್ತೀನಿ ಅಂದರು. ಕಳಿಸಿ ಅಂದರೆ ಮುಖ ಎಲ್ಲ ಬ್ಲರ್ ಆಗಿದೆ, ಸುಮಾರು 4-5 ವರ್ಷಕ್ಕೆ ಮುಂಚೆ ತೆಗೆದಿರೋ ಫೋಟೋ.
ತುಂಬ ಹಳೆ.
ಆಗ ಮುಖದ ಹೋಲಿಕೆ ಚೇಂಜ್ ಆಗುತ್ತೆ. ನಾವು ಅಟೆಂಡ್ ಮಾಡಿದ್ರೆ ಬೇರೆಯವ್ರಿಗೆ ಹೋಗುತ್ತೆ, ಬೇರೆಯವ್ರಿಗೆ ಹೋದಾಗ ಇವ್ರ ರಿಸಲ್ಟ್ ಸಿಗಲ್ಲ. ಆ ಥರ ರಿಸಲ್ಟ್ ಆಗಿ ಕಟ್ಟಾಗಿರೋದು ಒಂದು 2-3 ನಿದರ್ಶನಗಳಿದೆ ನನ್ನ ಹತ್ರ. ಇವ್ರು ಹೆಂಡ್ತಿದ್ದ ಅವ್ನ ಫೋಟೋ ಕೇಳೋಕ್ಕೂ ನಾಚಿಕೆಯಾಗಿ 10 ವರ್ಷದ ಫೋಟೋ ಕಳಿಸಿದ್ದಾರೆ ಒಬ್ಬರು, ನಿಮಗೆ ಗೊತ್ತಿರ್ಬೇಕು ಸ್ಟಾರ್ಟಿಂಗಲ್ಲಿ ಈ ಥರ ಆಗುತ್ತೆ.
ಬಿಗಿನಿಂಗಲ್ಲಿ. ಹೌದು ಹೌದು.
ಅದಕ್ಕೆ ಅದು ಆಗಲ್ಲಮ್ಮ ಅಂದೆ. ಸರಿ ಗುರುಗಳೇ, ಒಂದು ಕೆಲಸ ಮಾಡ್ತೀನಿ, ನನಗೊಂದು 3 ಸಲ ಟೈಮ್ ಕೊಡಿ ಅಂದರು. ನಾನು ಆಯಿತು ಅಂತ ಟೈಮ್ ಕೊಟ್ಟು ನಾನು ಮರ್ತೇ ಬಿಟ್ಟಿದ್ದೀನಿ ಆ ಅಮ್ಮನಿಗೆ. 3 ದಿವಸ ಆದಮೇಲೆ ನಾನು ನಿಮ್ಗೆ ಅಮೌಂಟ್ ಕಳಿಸ್ತಾ ಇದ್ದೀನಿ, ನಾನು ಇವತ್ತು ಶುಕ್ರವಾರ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೊರ್ಟು ಬಂದು ನಾನು ಆ ಅಮ್ಮ ದುರ್ಗಾ ಪರಮೇಶ್ವರಿನ ಅಪಾರವಾಗಿ ನಂಬ್ತಾರೆ, ದೇವರು ಇದ್ದಾರೆ ಅನ್ನೋದಕ್ಕೆ ಈ ಎಪಿಸೋಡು ತುಂಬ ನಿದರ್ಶನ. ರಿಯಲ್ ಎದುರುಗಡೆ ಬಂದು ಕೂತ್ಕೊಂಡಾಗ ನಾನು ತೋರಿಸ್ಬಿಟ್ರೆ ನೀವು ಶಾಕ್ ಆಗ್ತೀರ. ನಾನು ಒಬ್ಬರು ಮರ್ಯಾದೆ ಕಳಿಯೋಕ್ಕೆ ನಾನು ಇಲ್ಲಿ ಕೂತಿರಲ್ಲ. ಇಂತಿಂಥ ನೋವನ್ನ ಅನುಭವಿಸ್ತಾ ಇರ್ತಾರೆ, ಹೇಳ್ಕೊಳಕ್ಕಾಗಲ್ಲ.
ಹೌದು
ಎಷ್ಟೋ ಜನ ಗಂಡಂಗೆ ಗೊತ್ತಿಲ್ಲ ಹೆಂಡ್ತಿ ಬಂದು ನನಗೆ ಕೇಸ್ ಕೊಟ್ಟಿದ್ದಾರೆ, ಹೆಂಡ್ತಿ ಗೊತ್ತಿಲ್ಲ ಗಂಡ ಬಂದು ಕೇಸ್ ಕೊಟ್ಟಿದ್ದಾರೆ, ಏನೋ ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಪಾಪ.
ಹೌದು.
ಸೊ ಈ ಅಮ್ಮ ಶುಕ್ರವಾರ durgaparameshwari ದೇವಸ್ಥಾನಕ್ಕೆ ಹೋಗಿದೆ.
ಹ್ಞೂ
ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಗುರೂಜಿ ಒಂದು ಫೋಟೋ ಕೇಳಿದ್ದಾರೆ. ನನ್ನ ಫೋಟೋ ಇಲ್ಲ, ಈಗ ದುಡ್ಡು ಹಾಕ್ಬಿಟ್ರೆ ಅವ್ರು ಫೋಟೋ ಕಳಿಸಿ ಅಂತಾರೆ. ನಾನು ಏನು ಮಾಡ್ಬೇಕಂತ ಗೊತ್ತಿಲ್ಲಮ್ಮ, ನೀನೇ ದಾರಿ ತೋರಿಸ್ಬೇಕಂತ ಆ ದೇವ್ರಿಗೆ ಕೇಳ್ಕೊಂಡಿದ್ದಾರೆ. ಆ ಅಮ್ಮ ಇನ್ನೆಷ್ಟು ಸತ್ಯವಂತ ಇರಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ.
ಹ್ಞೂ
ಈಗ ದರ್ಶನ್ ಅವರು ಬಿಡುಗಡೆ ಆಗೋದಕ್ಕೆ ವಿಜಯಲಕ್ಷ್ಮಿ ಎಷ್ಟು ಕಷ್ಟಪಟ್ಟರು ಅಂತ ಎಲ್ಲ ಟಿವಿಲಿ ನಾವು ನೋಡ್ತಾ ಇದ್ದೀವಿ. ಒಂದು ದೇವಸ್ಥಾನ ಬಿಟ್ಟಿಲ್ಲ ಆ ಅಮ್ಮ,
ಸುತ್ತಾಡಿದ್ದಾರೆ.
ಹೋಗಿದ್ದಾರೆ. ಅದು ಕೋರ್ಟಲ್ಲೇ ಅಯ್ಯೋ ಅಂತ ಕೊಟ್ಟರು, ದೇವರೇ ಕೊಡಿಸಿದ್ರು, ಭಗವಂತನ ಗೊತ್ತು. ಅಂದರೆ ಪಬ್ಲಿಕ್ ಕಣ್ಣಿಗೆ ಮಾತ್ರ ವಿಜಯಲಕ್ಷ್ಮಿ ಅವರೇ ಕಾಣಿಸ್ತಾ ಇದ್ದಾರೆ. ಗಂಡನ್ನ ಉಳಿಸ್ಕೊಂಡ್ರು ಆ ಅಮ್ಮ ಅಷ್ಟು ನಂಬಿಕೆಯಿಂದ, ಅಷ್ಟು ದೇವ್ರ ಮೇಲೆ ಭಕ್ತಿ ಇಟ್ಟಿದ್ದಕ್ಕೆ. ಸೇಮ್ ಅದೇ ಥರ ಸರ್, ಈ ಅಮ್ಮ ದೇವಸ್ಥಾನದಿಂದ ಈಚೆ ಕಡೆ ಬಂದು ಫೋನ್ಪೇ ಮಾಡೋದಕ್ಕೆ ನನಗೆ ಫೋನ್ ತಗೊಂಡಿದ್ದಾರೆ.
ಹ್ಞೂ
ಇವ್ರ ಗಂಡಂದು ಸುಮಾರು ವರ್ಷದ ಮೇಲೆ ಒಂದು ವಾಟ್ಸಪ್ ಬಂದಿದೆ.
ಹ್ಞೂ
ಓಪನ್ ಮಾಡಿದ್ರೆ ಸರ್ ನೀವು ನಂಬಲ್ಲ ಸರ್, ಕಣ್ಮುಚ್ಕೊಂಡು ಕೂತವ್ರೆ, ಇಷ್ಟಗಲ ಕುಂಕುಮ ಕುಂಕುಮ ಇಟ್ಕೊಂಡು ಆ ವ್ಯಕ್ತಿ ಕೂತ್ಕೊಂಡಿದ್ದಾರೆ.
ಹ್ಞೂ
ಫೋಟೋ ಹೊಡೆದವ್ರು ಯಾರು?
ಆಶ್ಚರ್ಯ ಅಲ್ವಾ?
ಫೋಟೋ ಹೊಡೆದವ್ರು ಯಾರು?
ಹಾಂ ಹಾಂ.
ಅವ್ರಿಗೆ ಯಾರು ಹೊಡೆಯೋಕ್ಕೆ ಸಾಧ್ಯ ಇಲ್ಲ.
ಸೊ ಆ ಮನೆಯಲ್ಲಿ ಬೇರೆ ಇನ್ಯಾರೂ ಇಲ್ಲ ಹೊಡೆದು ಕಳಿಸೋ ಥರ ಅವ್ರ ಮೊಬೈಲಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ.
ಅವರ ಕ್ಲಿನಿಕಲ್ಲಿ ಕೂತಿರೋದು, ಕಣ್ಮುಚ್ಕೊಂಡು ಕೂತವ್ರೆ, ಇವ್ರ ಫೋಟೋ ಬಂದೈತೆ ಅವ್ರ ಇದಕ್ಕೆ ಅಂದರೆ ಇದಕ್ಕೆ ಇದು pavada ಅಂತೀರಾ? ಯಾರನ್ನ ಹೇಳಿದ್ರೆ ಇದು ನಿಜನಾ? ಜನ ಹೇಳ್ತಾರೆ, ವಾದ ಮಾಡೋರು ಜಾಸ್ತಿ ಇದ್ದಾರೆ.
ಹೌದು, ಯಾರೋ ಕಳಿಸಿರ್ತಾರ, ಇಲ್ಲ ಅಕಸ್ಮಾತಾಗಿ ಬಂದಿರ್ಬೋದು, ಏನೋ ಬರುತ್ತೆ.
ಸರ್ ಹೆಂಗೆ ಸರ್ ಅವ್ರ ಕ್ಲಿನಿಕಲ್ಲಿ ಅವ್ರೊಬ್ರು ಫೋಟೋ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಫೋಟೋ ಹೊಡಿ ಅಂತ ಯಾರು ಹೊಡಿಸ್ತಾರೆ ಈ ಕಾಲದಲ್ಲಿ?
ಹೌದು.
ಅದರೊಳಗೂ ಇಷ್ಟಾಗಲ ಕುಂಕುಮ ಇಟ್ಕೊಂಡು ಕೂತ್ಕೊಂಡಿದ್ದಾರೆ, ಫೋಟೋ ಬಂದಿದೆ, ಈ ಅಮ್ಮ ಕುಣಿದಾಡ್ಬಿಟ್ಟಿದ್ದಾರೆ. ಹೆಂಗೆ ಬತ್ತು ಏನು ಬತ್ತು ಅಂತ ಗಂಡನಿಗೂ ಕೇಳೋಕೆ ಹೋಗಲಿಲ್ಲ. ಇಮ್ಮಿಡಿಯೇಟ್ ನೋಡಿ ಸರ್, ಈ ಥರ ಒಂದು ಫೋಟೋ ಬಂದಿದೆ ನನಗೆ, ಇದು ಬಿಟ್ಟರೆ ಇನ್ಯಾವುದೂ ಫೋಟೋ ಇಲ್ಲ ಸರ್ ಅವ್ರ ಹತ್ರ. ನನಗಿಷ್ಟು ಸಾಕಮ್ಮ ಅಂದೆ, ಇಷ್ಟು ಸಾಕು ಅಂದೆ. ನಾಳೆಯಿಂದ ಸ್ಟಾರ್ಟ್ ಅಂದೆ. 3 ದಿನ ಮನಸ್ಫೂರ್ತಿಯಾಗಿ ನಾನು ಎಷ್ಟು ಕಷ್ಟಪಡಬೇಕು ಆ ಎಮ್ಮನಿಗೆ, ಅದೇ ದೇವ್ರಿಗೂ ನಾನು ಕೇಳಿಕೊಂಡೆ, ನಾನು ಮಾಡೋ ಕೆಲಸ ಆ ಎಮ್ಮಂಗೆ ಸಕ್ಸಸ್ ಮಾಡಿಕೊಡು, ನಾನೇನು ದೊಡ್ಡವನ್ನೆಲ್ಲ ಮಾಡೋದು ನೀನೇ, ನಿನ್ನ ಹೆಸರೇಳಿ ನಾನು ಮಾಡ್ತೀನಿ ಅಷ್ಟೇ.
ಹ್ಞೂ.
ನಾನು ಅಟೆಂಡ್ ಮಾಡಿದೆ ಸರ್. ಎರಡನೇ ದಿನಕ್ಕೆ ರಾತ್ರಿ 7:30 ಗಂಟೆ 8 ಗಂಟೆಗೆ ಮನೆಗೆ ಬಂದಿದ್ದಾರೆ.
ನೈಟ್ 1 ಗಂಟೆಗೆ ಬರ್ತಾಯಿದ್ರು.
1 ಗಂಟೆ ರಾತ್ರಿ ಬರೋರು. ಮಕ್ಕಳನ್ನ ಕರ್ಕೊಂಡೋಗಿ ಪಾನಿಪುರಿ ತಿನ್ನಿಸ್ಕೊಂಡು ಕರ್ಕೊಂಬಂದಿದ್ದಾರೆ.
ಸೊ ಮೂಡೆಲ್ಲ
ಮಾರನೇ ದಿವಸ ಬೆಳಗ್ಗೆ ಸೋಫಾ ಮೇಲೆ ಕೂತ್ಕೊಂಡು, ಏ ಕಾಪಿ ಮಾಡಿಕೊಡು ಅಂದರೆ, ಇಷ್ಟು ವರ್ಷ ಈಗೋ ಸಿಸ್ಟಮ್ ಕಾಪಿ ಕುಡಿತಾರೋ ವ್ಯಕ್ತಿ ನೀವು ಹೆಂಗೆ ಕಾಪಿ ಮಾಡಿಕೊಡಿ ಅಂತ ಕೇಳಿದ್ರಿ. ಆಮೇಲೆ ಟಿಫನ್ ಏನು ಮಾಡ್ಬೇಕಂತಂದ್ರೆ ಇಂಥದ್ದು ಮಾಡು ಅಂತ ಹೇಳೋರೆ.
ಹ್ಞೂ
ಇವ್ರ ಕೈಯಿಂದ ಏನೂ ತಿಂತಾ ಇರಲಿಲ್ಲ. ಟಿಫನ್ ಮಾಡ್ಕೊಂಡು ಇವತ್ತು ಪ್ರೆಸೆಂಟ್ ಟಿಫನ್ ಬಾಕ್ಸಲ್ಲಿ ಕಟ್ಟಿಸ್ಕೊಂಡು ಹೋಗ್ತಾರಂತೆ.
ಹ್ಞೂ.
ತುಂಬ ಚೆನ್ನಾಗಿ ಮಾತಾಡ್ತಾರಂತೆ, ತುಂಬ ಕ್ಲೋಸಾಗಿ ಮಾತಾಡ್ತಾರಂತೆ. ಆಮೇಲೆ ಅದು ಏನಾಯಿತು ಗೊತ್ತಿಲ್ಲ ಅವ್ರಿಗೆ, ರೀ ಫೋಟೋ ನೀವು ಕಳ್ಸಿದ್ರೆ ನಿನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನೇ ಫೋಟೋ ಕಳಿಸ್ಲಿ ಅಂದರು.
ಅವ್ರು ಕಳಿಸಿಲ್ಲ ಅದನ್ನು.
ಕಳಿಸಿಲ್ಲ ಅವರು. ಆ ಅಮ್ಮ ಪ್ರಮಾಣ ಮಾಡಿದ್ರು ನನಗೆ.
ಸೊ ಒಂದು pavada ಆಯಿತು ಇಲ್ಲಿ.
ಅಂದರೆ ದೇವರು ನಿಜವಾಗಿ ನೀವು ನಿಯತ್ತಾಗಿದ್ರೆ, ನೀವು ಕರೆಕ್ಟಾಗಿದ್ರೆ, ನೀವು ಕಣ್ಣಲ್ಲಿ ನೀರು ಹಾಕಿದ್ರೆ ದೇವ್ರು ನಿಮ್ಗೆ ಒಲಿತಾರೆ ಅನ್ನೋದಕ್ಕೆ ಈ ಎಪಿಸೋಡ್ ನಿಜವಾಗ್ಲೂ ಸಾಕ್ಷಿ.
ಹ್ಞೂ ಹ್ಞೂ.
ನಿಜವಾಗಲೂ ನನ್ನ ಗಂಡ, ನನ್ನ ಮನೆ, ನನ್ನ ಮಕ್ಕಳು ಅಂತ ಯಾವ ಹೆಣ್ಮಗಳು ಕಷ್ಟಪಟ್ಟು ದೇವರಲ್ಲಿ ನಂಬಿಕೆ ಇಡ್ತಾರೆ, ಒಂದು ದಿನ ನಿಮಗೆ ಯಾವುದೋ ಒಂದು ರಸ್ತೆ ಓಪನ್ ಆಗುತ್ತೆ. ಈಗ ಆ ಎಮ್ಮ ನನ್ನ ಗಂಡ ನನ್ನ ಜೊತೇಲಿ ಹೆಂಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಗಂಡ ಅನ್ನಿಸ್ಕೊಂಬಿಟ್ರು ನನಗಷ್ಟೇ ಸಾಕು ಅಂತ
ಸೊ ಖುಷಿಯಾಗಿದ್ದಾರೆ ಇವತ್ತು.
ಅಷ್ಟು. ಯಾಕಂದರೆ ದೇವರು ಕೆಲಸನೂ ಮುಖ್ಯ ಇರ್ತದೆ. ನಿಮ್ಮ ಯೋಗ್ಯತೆಗೆ ನಿಮ್ಮ ಒಂದು ಟೈಮು ಗ್ರಾಚಾರ ಬಿಡುಗಡೆ ಆದಾಗ ನಿಮಗೂ ಒಂದು ಒಳ್ಳೆ ದಾರಿ ತೋರಿಸೋದಕ್ಕೆ ಬುದ್ಧಿ ಕೊಡ್ತಾನೆ. ಇಂಥ ಕಡೆ ಹೋಗಿ ಲಕ್ಷಾಂತರ ರೂಪಾಯಿ ಕಳ್ಕೊಂಡ್ರು ಪಾಪ ಅಮ್ಮ. ಅವ್ರಿಗೆ ಗೊತ್ತಿಲ್ಲದಂಗೆ ಸರ್ ಒಂದೊಂದು ಹೋಮಾಗ 1.5 ಲಕ್ಷ ಖರ್ಚು ಮಾಡಿದ್ದಾರೆ. ಗಂಡ ಎಂತಿದ್ದು ಗಂಡಕೂಟ ಆಗ್ಬರಲಿ ಅಂತ. ಅವ್ರಿಗೀಗ 55 ವರ್ಷ, ಈ ಅಮ್ಮನಿಗೆ 50 ವರ್ಷ, ಈ ಗಂಡಕೂಟ ಆಗ್ಬೇಕಂತ ಈಗ ಚೆಕ್ ಮಾಡ್ತಾವ್ರೆ. 15-14 ವರ್ಷ ಅವ್ರಿಗೆ ಇದೇ ಮಾಡ್ಕೊಂಬಂದಿದ್ದಾರೆ. ನನಗೆ ಅದು ಕೇಳಿದಾಗೂ ಬೇಜಾರಾಗ್ತಿದೆ, ಹೊಟ್ಟೆ ಉರಿತಿದೆ. ಒಂದು ನಮ್ಗೆ ಅಲ್ಲಿ ಮಾಡಿದಾಗ ಒಂದು 5% ಆದರೂ ಅವ್ರಿಗೆ ಗುಣಮುಖ ಆದರೆ ನಮಗೂ ಖುಷಿ ರೀ, 5% ಮಾಡಿಕೊಟ್ಟಿದ್ದೀನಿ, ಮಿಕ್ಕಿದ್ದು ನೀವು ತೊಗೊಂಡೋಗಿ ಅನ್ಬೋದು. ಏನೂ ಇಲ್ಲ ಅಂದಾಗ ಏನಾಗ್ತಿದೆ, ಈಗ ಅವರು ಅವ್ರ ಮಕ್ಕಳದ್ದು ಎಲ್ಲರದ್ದು ನೀವು ಮಾಡಿಕೊಡ್ಬೇಕಂತ ಆ ಎಮ್ಮನೇ ಬಂದವ್ರೆ. ನಾನು ಹೇಳಿದೆ, ಇಲ್ಲ ನಾನು ಮಾತಾಡೋದು ಬೇಡ, ನನ್ನ ವಾಯ್ಸ್ ಗೊತ್ತಾಗುತ್ತೆ, ನನಗೆ ನಿಜವಾಗ್ಲೂ ದೇವರಿದ್ದಾರೆ ಅಂತ ಗೊತ್ತಾಯಿತು, ನೀವು ಬೇಕಾದ್ರೆ ಮಾತಾಡಿ. 4 ಜನ ಇಷ್ಟು ಈ ಥರ ಕಷ್ಟಪಡ್ತಾರೋ ಹೆಣ್ಮಕ್ಳುಗಳಿಗೆ ನಂಬಿಕೆಯಿಂದ ನೋಡಿ, ಅವ್ರ ಲೈಫಲ್ಲೂ ಅವ್ರ ಮಕ್ಕಳು ಚೆನ್ನಾಗಾಗಲಿ, ಅವ್ರ ಗಂಡದಿರು ಚೆನ್ನಾಗಾಗಲಿ, ಅವ್ರ ಮನೆ ಚೆನ್ನಾಗಿರಲಿ. ನಾನು ಎಷ್ಟು ವರ್ಷ ತಪಸ್ಸು ಮಾಡಿದ್ದಕ್ಕೆ ಈ Swadesh Media ದಿಂದ ನನಗೆ ನೀವು ಸಿಕ್ಕಿದ್ರಿ, ನಿಮ್ಮದು ನೋಡ್ತಾ ಇದ್ದೆ, ನೀವು ಸಿಂಪಲ್ಲಾಗಿ ಕೂತಿರ್ತೀರ, ಸರಿ ಇರಲಿ ಅಂತ ನಂಬರ್ ಮಡ್ಕೊಂಡೆ. ಇನ್ನೂ ಭಾಳಷ್ಟು ಕಡೆ ಎಲ್ಲ ಓಡಾಡಿದ್ದೀನಿ ಬೆಂಗಳೂರಲ್ಲಿ, ಬಟ್ ನಂಗೆ ರಿಸಲ್ಟ್ ಸಿಕ್ಕಿಲ್ಲ. ಬಟ್ ನಿಮ್ಗೆ ರಿಸಲ್ಟ್ ಸಿಕ್ಕಿದೆ, ಯಾರು ರಿಸಲ್ಟ್ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನಮಗೆ ನಿಮ್ಮ ಕಡೆಯಿಂದ ಒಳ್ಳೇದಾಗಿದೆ ಅಂತ ಅಂದ್ಬಿಟ್ಟು ಬಾಯಿ ತುಂಬ ಎಮ್ಮ ನನಗೆ ಕೈ ಮುಗಿದ್ರು. ಏನಕ್ಕೆ ಅಂದರೆ ದೇವರು ಕೆಟ್ಟದನ್ನು ಓಡಿಸೋಕ್ಕೆ ದೇವರು ಬರಲ್ಲ, ಆ ರಸ್ತೆ ತೋರಿಸ್ತಾರೆ. ಇಂಥ ಕಡೆ ಹೋದರೆ ನಿನಗೆ ಒಳ್ಳೇದಾಗುತ್ತೆ, ಇಂಥವ್ರನ್ನ ಹಿಡಿದ್ರೆ ಒಳ್ಳೇದಾಗುತ್ತೆ ಅಂತ ಭಗವಂತನಿಗೂ ಗೊತ್ತಿರ್ತದೆ. ಅನ್ಯಾಯವಾಗಿ ಅವ್ರ ಟೈಮ್ ಚೆನ್ನಾಗಿದ್ದಾಗ ದುಡ್ಡು ಕಳ್ಕೊಳಕ್ಕೆ ಬಿಡಲ್ಲ. ಎಷ್ಟೋ ವರ್ಷ ಇವ್ರೂ ಈ ರಸ್ತೆಗೆ ಬರೋದಕ್ಕೆ ಕಷ್ಟಪಟ್ಟಿದ್ದಾರೆ. ಏನಪ್ಪ ಮಾಡೋದು, ಏನಪ್ಪ ಮಾಡೋದು, ಏನಪ್ಪ ಯಾವುದೋ ಒಂದು ರಸ್ತೆ ಹಿಡಿದ್ರು. ಅಟ್ಲೀಸ್ಟ್ 100 ರೂಪಾಯಿ ಬಂದು ಅವ್ರ ಹೆಂಡ್ತಿ, ಅವ್ರ ಮಕ್ಕಳು, ಅವ್ರ ಮನೆ ಫ್ಯಾಮಿಲಿ ನಡ್ಕೊಂಡು ಹೋಗ್ತಿದೆ, ಅದು ಸಾಕು. ನಾನು ಕುಂತಿದ್ದ ಜಾಗದಲ್ಲಿ ಏನೋ ಒಂದು ಸಂಸ್ಥೆ ನಡೆಸ್ಕೊಂಡು ಹೋಗ್ತಾಯಿದ್ದೀನಿ. ಇದು ಮುಂದೆ ಇಷ್ಟು ಸಣ್ಣ ಸಂಸ್ಥೆ ಎಷ್ಟು ದೊಡ್ಡದಾಗಿ ಬೆಳೀತದೋ ಗೊತ್ತಿಲ್ಲ. ಭಗವಂತ ದಾರಿ ತೋರಿಸೋರೆ, ಅವ್ರನ್ನ ನಂಬಿದ್ದಾರೆ, ಅದರಿಂದ ಒಂದು ತುತ್ತು ಅನ್ನ ತಿಂತಾ ಇದ್ದಾರೆ.
ಸೂಪರ್.
ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಎಪಿಸೋಡಲ್ಲಿ. ದೇವರು, ದೆವ್ವ ಇದೆಲ್ಲ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ನಾವು ಕಾಯಬೇಕು, ಪರೀಕ್ಷೆ ಮಾಡಬೇಕು, ತೋರಿಸ್ಬೇಕು. ಇನ್ನೇನು ದೇವ್ರ ಹತ್ರ ಹೋಗಿ ತೋರ್ಸೋಕ್ಕಾಗಲ್ಲ ನೀವು.
ಸೊ ವೀಕ್ಷಕರೇ, ಯಾಕಂದರೆ ಈಗ ಪ್ರತಿಯೊಂದರಲ್ಲೂ ಮನುಷ್ಯನಿಗೆ ದೇವರು ಸಪೋರ್ಟ್ ಮಾಡ್ತಾನೆ ಇರ್ತಾನೆ. ಅದು ಮನುಷ್ಯನ ರೂಪದಲ್ಲೋ ಇಲ್ಲ ಯಾವುದೋ ಒಂದು ವಸ್ತುಗಳು ಪ್ರಾಣಿಗಳ ರೂಪದಲ್ಲೋ ಅದನ್ನು ತಿಳ್ಕೊಳಕ್ಕೆ ಆಗ್ದಿರ ನಾವು ದೇವ್ರು ನಮ್ಗೆ ಸಪೋರ್ಟ್ ಮಾಡಿಲ್ಲ ಅನ್ನೋ ಥರ ನಾವೆಲ್ಲೋ ಬೇರೆ ದಾರಿಗಳಲ್ಲಿ ತಪ್ಪು ದಾರಿಗಳಿಗೆ ಹೋಗ್ತೀವಿ. ಸೊ ಇಲ್ಲಿ ಒಂದು ಅಕಸ್ಮಾತಾಗಿ ಇವ್ರಿಗೆ ಅವ್ರಿಗೇನು ಫೋಟೋ ಬೇಕಾಗಿತ್ತು, ಆ ಫೋಟೋ ಕ್ಲಿಕ್ ಮಾಡಿ ಅವರು ನಿದ್ದೆ ಮಾಡೋ ಟೈಮಲ್ಲಿ ಒಂದು ನಮಗೆ ತೋರಿಸಿದ್ರು, ಬಟ್ ಅದನ್ನು ನಾವು ತೋರಿಸೋದು ಬೇಡ ಅಂತೇಳಿ. ಸೊ ತುಂಬ ಆಶ್ಚರ್ಯಕರವಾಗಿ ಒಂದು ಘಟನೆ ನಡೆದೈತೆ ಇಲ್ಲಿ. ಆದ್ದರಿಂದ ರಿಸಲ್ಟ್ ಸಿಕ್ಕಿದೆ, ಅವ್ರ ಫ್ಯಾಮಿಲಿ ಸರಿ ಹೋಗೈತೆ. ಸೊ ಇದಕ್ಕೆ ಅವರು ಇದೊಂದು ದೇವ್ರದೇ ಒಂದು ಆಟ, ಎಲ್ಲೋ ಒಂದು ದೇವರು ಇದನ್ನು ಸೊ ಈ ಥರದ್ದೊಂದು ನಮ್ಮಂಥವ್ರ ಮುಖಾಂತರ ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಕನೆಕ್ಷನ್ ಆಗೈತೆ. ಮತ್ತು ಅವ್ರ ಮುಖಾಂತರ bhagavan ಸರ್ ಕಾಂಟ್ಯಾಕ್ಟ್ ಆಗಿ ಎಲ್ಲೋ ಒಂದು ರೀತಿ ಕೆಲಸ ಆಯಿತು, ಅವ್ರ ಕುಟುಂಬಕ್ಕೆ ಇವತ್ತು ನೆಮ್ಮದಿ ಸಿಕ್ಕೈತೆ. ಸೊ ಈ ವಿಚಾರ ತುಂಬ ಆಶ್ಚರ್ಯ ಆಗುತ್ತೆ. ಈ ಥರದ್ದು ಸಾಕಷ್ಟು ಜನಗಳಿಗಾಗಿರ್ಬೋದು. ಸೊ ಮುಂದೆ ಕೂಡ ದೇವರು ಯಾವುದೋ ಒಂದು ರೂಪಗಳಲ್ಲಿ ಮನುಷ್ಯರಿಗೆ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಸೊ ಅದನ್ನು ನಾವು ಗಮನಿಸಿ ನೋಡಬೇಕಷ್ಟೇ. ಸೊ ಈ ವಿಚಾರ bhagavan ಸರ್ ಕಡೆಯಿಂದ ತಿಳಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ನಾನು ಮುಂದಿನ ವೀಡಿಯೋಗಳಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.